Hi all, welcome to Santechkannada. ಇವತ್ತಿನ ಮಾಹಿತಿ ಎಚ್ಚರ ಎಚ್ಚರ ಎಚ್ಚರ. Registered post fraud. Registered post fraud ಅಂದ ತಕ್ಷಣ ನಿಮ್ಗೆ ಅನ್ನಿಸ್ತಾ ಇದೆಯಾ ಪೋಸ್ಟ್ ಆಫೀಸರ್ ಏನಾದರೂ ಫ್ರಾಡ್ ಮಾಡ್ತಾ ಇದ್ದಾರೆ ಅಂತ? ಖಂಡಿತ ಇಲ್ಲ. ಇದು ಪೋಸ್ಟ್ ಆಫೀಸ್ ಸ್ಕ್ಯಾಮು ಫ್ರಾಡು ಅಲ್ಲ. ಆ ಪೋಸ್ಟ್ನ ಬಳಸ್ಕೊಂಡು ಮಾಡ್ತಾ ಇರುವಂಥ ಫ್ರಾಡ್. ಹೇಗೆ ಮಾಡ್ತಾರೆ ಈ ಫ್ರಾಡ್ನ? ಅದಷ್ಟೇ ಅಲ್ಲ, ಇನ್ನೂ ಬೇರೆ ಬೇರೆ ಥರ ಫ್ರಾಡ್ಸ್ ಇದಾವೆ. ಈ ಪೋಸ್ಟ್ ಆಫೀಸ್ ಫ್ರಾಡ್ನ ಹೇಗೆ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಇನ್ನೂ ಹೆಚ್ಚು ಯಾವ್ಯಾವ ಥರ ಫ್ರಾಡ್ಸ್ ಮಾಡ್ತಾರೆ ಅಂತ ಮುಂದಿನ ನನ್ನ ವಿಡಿಯೋಗಳಲ್ಲಿ ನಾನು ಹೇಳ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನೀವು ಮಾಡಬೇಕಾಗಿರೋದೇನು ಹೇಳಿ? ತಪ್ಪದೆ ಸಬ್ಸ್ಕ್ರೈಬ್ ಮಾಡೋದು, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳೋದು. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಅವರಿಗೆ ನನ್ನ ವಿಡಿಯೋಸು ಮಿಸ್ ಮಾಡದೆ ನೋಟಿಫೈ ಆಗುತ್ತೆ. ನೋಟಿಫೈ ಆದರೆ ಅವರು ಕೂಡ ಜಾಗೃತರಾಗ್ತಾರೆ. ನಿಮ್ಮ ಥರ ಅವರು ಜಾಗೃತರಾಗಬೇಕು. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅನ್ನೋ ಕಾಳಜಿ ನಿಮಗಿದ್ರೆ ನನ್ನ ವಿಡಿಯೋನ ಅವ್ರಿಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ರಿಯಲ್ ಆಗಿ ಬಂದಿರುವಂಥ ಒಂದು ಪೋಸ್ಟ್ನ ನಾನು ನಿಮಗೆ ಪ್ಲೇ ಮಾಡಿ ತೋರಿಸ್ತೇನೆ, ಯಾವ ಥರ ಮೋಸ ಮಾಡ್ತಾರೆ ಅಂತ. ಫ್ರೆಂಡ್ಸ್, ಒಂದು ಪೋಸ್ಟ್ ಬರುತ್ತೆ, ಅದು ರಿಜಿಸ್ಟರ್ಡ್ ಪೋಸ್ಟ್. ಅದರಲ್ಲಿ ನೇಮು, ಅಡ್ರೆಸ್ಸು ಎಲ್ಲ ನಮ್ಮದೇ ಆಗಿರುತ್ತೆ. ಸೊ ಅದೇ ರೀತಿ ಹೇಳ್ತೀನಿ ನೋಡಿ, ನಿಮ್ಮ ಮನೆಗೂ ಪೋಸ್ಟ್ ಬರ್ಬೋದು. ಸೊ ಎಚ್ಚರವಾಗಿರಿ. ಆ ಪೋಸ್ಟ್ ಯಾವ ತರ ಇರುತ್ತೆ ಏನು ಅಂತ ನಾನು ಹೇಳ್ತೀನಿ. ನೀವು ಹೇಗೆ ಆ ಪೋಸ್ಟ್ ಅಲ್ಲಿ ಮೆನ್ಷನ್ ಮಾಡಿರ್ತಾರೆ ಏನೆಲ್ಲ ಅಂತ. ಆ ಪೋಸ್ಟ್ ಬರುತ್ತೆ. ಪೋಸ್ಟ್ ಬಂದ ನಂತರ ನೀವು ಅದನ್ನ ಓಪನ್ ಮಾಡ್ತೀರಾ. ಓಪನ್ ಮಾಡಿದ್ರೆ ಅದರಲ್ಲಿ ಒಂದು ಕೂಪನ್ ಇಟ್ಟಿರ್ತಾರೆ. ಯಾವುದೋ ಒಂದು ಕಂಪನಿಯ ಒಂದು ಕೂಪನ್ನ ಇಟ್ಟಿರ್ತಾರೆ, ಒಂದು ಅಪ್ಲಿಕೇಶನ್ ಫಾರ್ಮ್ ಇಟ್ಟಿರ್ತಾರೆ. ನಿಮಗೆ ಸಂಶಯನೇ ಬರಬಾರ್ದು ಅದ್ರ ಬಗ್ಗೆ. ಇದು ಒಂದು ಸ್ಕ್ಯಾಮ್ ಆಗ್ತಾ ಇದೆ, ಆ ಸ್ಕ್ಯಾಮ್ ಅಲ್ಲಿ ನಾನು ಒಳಗಡೆ ಆಗ್ತಾ ಇದ್ದೀನಿ ಅಂತ ನಿಮಗೆ ಗೊತ್ತೇ ಆಗ್ಬಾರ್ದು. ಆ ರೀತಿ ನಂಬಿಸುವಂತ ರೀತಿ ಇರುತ್ತೆ. ಅದನ್ನು ಓಪನ್ ಮಾಡಿದಾಗ ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲ್ ಮಾಡೋದಿರುತ್ತೆ. ಒಂದು ಕೂಪನ್ ಓಪನ್ ಮಾಡಿದಾಗ ಅದನ್ನ ಸ್ಕ್ರಾಚ್ ಮಾಡಿ ವಿನ್ ಆಗಿ ಅಂತ ಇರುತ್ತೆ, ಬಹುಮಾನ ಗೆಲ್ಲಿ ಅಂತ ಇರುತ್ತೆ. ಆ ಸ್ಕ್ರಾಚ್ ಮಾಡಿದ ನಂತರ ನಿಮಗೆ ಐದು ಲಕ್ಷನೋ ಹತ್ತು ಲಕ್ಷನೋ ದೊಡ್ಡ ಅಮೌಂಟ್ಗಳನ್ನ ಮೆನ್ಷನ್ ಮಾಡಿರ್ತಾರೆ, ನೀವು ವಿನ್ ಆಗಿದ್ದೀರಾ ಅಂತ ಸ್ಕ್ರಾಚ್ ಕೋಡಲ್ಲಿ. ಅವರೊಂದು ಕೋಡನ್ನು ಕೂಡ ಕಳಿಸಿರ್ತಾರೆ, ಇದನ್ನ ನಮ್ಮ ಮೊಬೈಲ್ ನಿಮ್ಮ ಮೊಬೈಲಿಂದ ಒಂದು ಮೆಸೇಜ್ ಮಾಡಿ ಅಂತ. ಆ ಮೆಸೇಜ್ನ ಮಾಡಿ ಅದಾದ ನಂತರ ಪಕ್ಕದಲ್ಲೇ ಇರುವಂತ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿ ಅಂತ. ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ನೀವು ಮಾಡಲೇಬೇಡಿ. ಯಾಕೆ ಅಂದ್ರೆ ನೀವು ಒಂದು ಆ ಕೋಡನ್ನ ಮೆಸೇಜ್ ಮಾಡಿದ್ರೆ, ಆಮೇಲೆ ಆ ಒಂದು ಕ್ಯೂ ಆರ್ ಕೋಡನ್ನ ಸ್ಕ್ಯಾನ್ ಮಾಡಿದ್ರೆ ನಿಮ್ಮ ಹಣ, ಅಕೌಂಟ್ ಅಲ್ಲಿರುವಂತ ನಿಮ್ಮ ಹಣವನ್ನೆಲ್ಲ ಅವರು ದೋಚುವಂತ ಕೆಲಸವನ್ನ ಮಾಡ್ತಾರೆ. ಸೊ ಹಣವನ್ನ ಕಳೆದುಕೊಳ್ತೀರಾ. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಇವತ್ತೇ ಜಾಗೃತರಾಗಿ ಹೆಚ್ಚೆಚ್ಚು ಜನಕ್ಕೆ ನೀವು ಶೇರ್ ಮಾಡಿ. ನನ್ನ ಚಾನಲ್ ಅಲ್ಲಿ ಯಾರೆಲ್ಲ ಸಬ್ಸ್ಕ್ರೈಬರ್ಸ್ ಇದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕಳಿಸಿ. ಈ ತರ ಯಾವ ತರ ಇನ್ನೂ ಬೇರೆ ಫ್ರಾಡ್ಸ್ ಆಗ್ತಾ ಇದಾವೆ ಅಂತಲೂ ನಾನು ಹೇಳ್ತೀನಿ. ಈಗ ಈ ವಿಡಿಯೋನ ಈಗ ಲೈವ್ ಆಗಿ ನಿಮಗೆ ನಿಮಗೀಗ ನಾನು ತೋರಿಸ್ತೇನೆ, ಒಂದು ಪೋಸ್ಟ್ ಬಂದಿರೋದನ್ನ ಯಾವ ತರ ಇದೆ ಏನು ಅಂತ. ಅದನ್ನ ನೋಡಿ ನೀವು ಜಾಗರೂಕರಾಗಿ ಫ್ರೆಂಡ್ಸ್.
ಇನ್ನೊಂದು ಈ ಥರದ್ದೊಂದು ಅಪ್ಲಿಕೇಶನ್ ಫಾರ್ಮ್ ಕಳಿಸಿರ್ತಾರೆ.
ಈ ಕೂಪನ್ ಅನ್ನ ಸ್ಕ್ರಾಚ್ ಮಾಡಿದ ಕೂಡಲೇ ಇಲ್ಲಿ ನೋಡ್ಬೋದು ನೀವು, ಹನ್ನೆರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ದುಡ್ಡು ಬಂದಿದೆ ಅಂತ ಇದೆ. ಸೊ ಅದನ್ನ ನೋಡೋದಕ್ಕೆ ಎಸ್ ಎಂ ಎಸ್ ಕೋಡ್ನ ಕಳಿಸ್ಬೇಕು. ಮತ್ತೆ ಇಲ್ಲೊಂದು ಸ್ಕ್ಯಾನರ್ ಇದೆ. ಈ ಸ್ಕ್ಯಾನರ್ ಅಪ್ಪಿ ತಪ್ಪಿ ಏನಾದ್ರು ಸ್ಕ್ಯಾನ್ ಮಾಡ್ದ ಅಂದ್ರೆ ನಿಮ್ಮ ಅಕೌಂಟಲ್ಲಿರುವಂಥ ಅಷ್ಟು ದುಡ್ಡು ಕೂಡ ಏನು ಆ, ದುಷ್ಟರಿದಾರೋ ದುಷ್ಟರ ಕೈಗೆ ಹೋಗ್ಬಿಟ್ಟು ಸೇರುತ್ತೆ. ಹಾಗಾಗಿ ದಯಮಾಡಿ ಇದ್ರ ಬಗ್ಗೆ ಎಲ್ಲರೂ ಕೂಡ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ.
ಅಲ್ವಾ, ರಿಜಿಸ್ಟರ್ಡ್ ಪೋಸ್ಟಿಂದ ಯಾವ ಥರ ಫ್ರಾಡ್ ಮಾಡಿದ್ರು ಅಂತ. ಅದಕ್ಕೋಸ್ಕರ ನಾನು ಹೇಳೋದು, ನಿಮ್ಮ ಎಲ್ಲ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕಳಿಸಿ, ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ಹೇಳಿ. ಸಬ್ಸ್ಕ್ರೈಬ್ನೇ ಯಾಕೆ ಮಾಡ್ಕೋಬೇಕು? ನನ್ನ ವೀಡಿಯೋಗಳನ್ನ ಮಿಸ್ ಆಗದೆ ನೀವು ನೋಡ್ಲಿಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಇದೇ ಥರ ಫ್ರಾಡ್ಸ್ ಬಗ್ಗೆನೂ ಹೆಚ್ಚೆಚ್ಚು ವೀಡಿಯೋಸ್ಗಳನ್ನ ನಾನು ಮಾಡ್ತೇನೆ. ಯಾಕೆಂದರೆ ತುಂಬ ಥರ ತುಂಬ ಥರ ಫ್ರಾಡ್ಸ್ಗಳು ನಡೀತಾ ಇದೆ. ನಾನು ನನ್ನ ಮುಂದಿನ ವೀಡಿಯೋಗಳಲ್ಲಿ ಒಂದೊಂದೇ ಫ್ರಾಡ್ಗಳ ಬಗ್ಗೆನೂ ಹೇಳ್ತೇನೆ, ಯಾವ ಥರ ಫ್ರಾಡ್ ಆಗುತ್ತಾರೆ ಮಾಡ್ತಾರೆ ಅಂತ. ನೀವು ಮೋಸ ಹೋಗೋದನ್ನ ನಾನು ತಪ್ಪಿಸ್ತೇನೆ. ನೀವು ಮೋಸ ಹೋಗೋದನ್ನ ನೀವು ತಪ್ಪಿಸ್ಕೋಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ ಫ್ರೆಂಡ್ಸ್. ಬಾಯ್ ಬಾಯ್.